ಶಿರಸಿಯ ನಗರಸಭೆಗೆ ನೂತನವಾಗಿ ನೀಡಲಾದ 3 ಘನತ್ಯಾಜ್ಯ ವಿಲೇವಾರಿ ವಾಹನಗಳ ಉದ್ಘಾಟನೆಯನ್ನ ಶಾಸಕ ಭೀಮಣ್ಣ ನಾಯ್ಕ ನೆರವೇರಿಸಿದರು.
ಬಳಿಕ ಮಾತನಾಡಿದ ಶಾಸಕರು, ನಗರದಲ್ಲಿ ಈಗಾಗಲೇ 14 ವಾಹನಗಳು ತ್ಯಾಜ್ಯ ವಿಲೇವಾರಿಗಾಗಿ ಬಳಕೆಯಾಗುತ್ತಿದ್ದು, ಮತ್ತೆ 3 ವಾಹನಗಳು ಮನೆ ಮನೆ ತ್ಯಾಜ್ಯ ವಿಲೇವಾರಿಗೆ ಸೇರ್ಪಡೆಯಾಗಲಿದೆ. ಅವಶ್ಯವಿದ್ದರೆ ವಾಹನ ಖರೀದಿಸಲು ಅವಕಾಶವಿದೆ. ನಗರದಲ್ಲಿ ಯಾವುದೇ ಕಾರಣಕ್ಕೂ ಕಸ ಹಾಕಬಾರದು, ನಗರವನ್ನು ಸ್ವಚ್ಛ ಸುಂದರವಾಗಿ ಇಟ್ಟುಕೊಳ್ಳುವಂತೆ ಹೇಳಿದರು.
ಹೆಚ್ಚುವರಿ 3 ವಾಹನಗಳನ್ನ ಇವತ್ತು ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಇವತ್ತು ಒಂದು ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೀವಿ. ನಾವು ಈಗಾಗಲೇ 14 ವಾಹನ ಈಗಾಗಲೇ ಕೆಲಸ ಮಾಡ್ತಾ ಇದ್ದದ್ದು, ಅದ್ರ ಜೊತೆ ಈಗ 3 ವಾಹನ ಸೇರಿ 17 ವಾಹನಗಳಾದವು. ಇನ್ನೂ ಬೇಕಂದಾಗ ಇನ್ನೂ 3-4 ವಾಹನ ಕೊಡೋದಕ್ಕೆ ನಾವು ಅವಕಾಶ ಇದೆ ಅನ್ನೋಂಥ ಮಾತನ್ನು ಅಧ್ಯಕ್ಷರು ಮತ್ತು ಕಮಿಷನರ್ ಕೂಡ ಹೇಳಿದರು. ಹೀಗೆ ಇವತ್ತು ನಗರಸಭೆಯ 31 ವಾರ್ಡ್ನಲ್ಲಿ ಯಾವುದೇ ರೀತಿಯ ಸ್ವಚ್ಛತೆಗೆ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ಕೆಲಸವನ್ನು ನಗರಸಭೆ ಭಾಳ ಜವಾಬ್ದಾರಿಯುತವಾಗಿ ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆ, ಉಪಾಧ್ಯಕ್ಷರು, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಮತ್ತು ಎಲ್ಲ ಸದಸ್ಯರು ಮತ್ತು ನಾಮನಿರ್ದೇಶಿತ ಸದಸ್ಯರು ಎಲ್ಲರೂ ಸೇರಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಈಗ ಬೇಕಾಗತ್ತೆ, ಮಾಧ್ಯಮದವ್ರಿಗೆ ಏನಾಗುತ್ತೆ, ಎಲ್ಲ ಒಂದು ಕಡೆ ಹೋದಾಗ ಸ್ವಲ್ಪ ಲೋಪ ಕಾಣೋದು ಸಹಜ, ಅದು ಕಾಣಲೇಬೇಕಾಗತ್ತೆ. ಮಾಧ್ಯಮರು ಸಹ ಈಗ ನಮ್ಮ ಗಮನಕ್ಕೆ ತಂದಾಗ, ನಮ್ಮ ಅಧ್ಯಕ್ಷ ಗಮನಕ್ಕೆ ತಂದಾಗ ಅಲ್ಲಿ ಹೋಗಿ ನಮ್ಮ ಸಂಪುಟ ಅಧಿಕಾರಿಗಳು ಹೋಗಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಿದ್ವಿ. ಇನ್ನೂ ಹೆಚ್ಚಿನ ಆದ್ಯತೆಯನ್ನು ಕೊಡುವಂಥದ್ದು. ಮತ್ತು ಈಗಾಗಲೇ ಮಳೆ ಪ್ರಾರಂಭ ಆಗಿದೆ. ಈಗ ಮಳೆ ಪ್ರಾರಂಭ ಆದಾಗ ಗುಂಡಿಯನ್ನು ಮುಚ್ಚುವಂಥದ್ದು ಇರ್ಬೋದು, ಚರಂಡಿಯನ್ನು ಈಗಾಗಲೇ ಕ್ಲೀನ್ ಮಾಡಿ ಬುಷ್ ಕಟಿಂಗು ಅಥವಾ ಅಂಥ ಅನಾಹುತ ಮರಗಳಿದ್ದರೆ ಈಗಾಗಲೇ ಮರಗಳನ್ನು ಕೂಡ ತೆರವು ಮಾಡುವಂಥ ಕೆಲಸವನ್ನು ಇವತ್ತು ನಗರಸಭೆ ಮಾಡಿದೆ. ಈಗ ಹೀಗೆ ಇವತ್ತು ಈಗಾಗಲೇ ಕುಡಿಯೋ ನೀರಿಗೆ 65 ಕೋಟಿ ರೂಪಾಯಿ ಹಣ ಬಂದಿರೋದ್ರಲ್ಲಿ ತಮಗೆ ಗೊತ್ತು. ಕೆಲವು ಕಡೆ ಕಾಮಗಾರಿ ಸರಿಯಾಗಿಲ್ಲ, ಕೆಲವು ಕಡೆ ಮಾಡಿದ ಕಾಮಗಾರಿಯಲ್ಲಿ ಕೂಡ ಸರಿಯಾಗಿ ಮುಚ್ಚಿಲ್ಲ ಅನ್ನೋಂಥ ಮಾತನ್ನು ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರು ಮತ್ತು ಅವರ ಕಾಂಟ್ರಾಕ್ಟರನ್ನು ಕರೆಸಿ ನಾವು ಅದರ ಬಗ್ಗೆ ಈಗಾಗಲೇ ಕ್ರಮವನ್ನು ತಗೊಂಡಿದ್ದೀವಿ ನಾವು. ಬಟ್ ಎಲ್ಲೇ ಏನೇ ಇದ್ರೂ ಕೂಡ ಯಾವುದೇ ರೀತಿಯ ಕಳಪೆ ಕಾಮಗಾರಿ ಆಗೋದಕ್ಕೆ ನಾವು ಕೊಡಲ್ಲ. ಮೊನ್ನೆ ರಸ್ತೆ ಕಾಮಗಾರಿ, ರಸ್ತೆ ಡಾಂಬರೀಕರಣ ಪ್ರಾರಂಭ ಆಯಿತು. ಅದು ಕಾಂಟ್ರಾಕ್ಟರ್ಗೆ ಅವ್ರದ್ದೇ ಆದಂಥ ಸ್ವಲ್ಪ ತೊಂದರೆಗಳು ಇರುವಂಥದ್ದು. ನಂತರದಲ್ಲಿ ನಾವೆಲ್ಲ ಹೇಳಿ, ನಂತರ ಅಧ್ಯಕ್ಷರು ಹೇಳಿ ಪ್ರಾರಂಭ ಮಾಡಿದರು. ನಾನು ಒಂದು ಮಾತನ್ನು ಹೇಳಿದೆ, ನಾನು ಮಳೆ ಬಿದ್ದ ತಕ್ಷಣ ಡಾಂಬರೀಕರಣ ನಗರವೊಂದಂತಲ್ಲ, ಎಲ್ಲೂ ಗ್ರಾಮೀಣ ಭಾಗದಲ್ಲಿ ಇರ್ಬೋದು, ಎಲ್ಲಿ ಇರ್ಬೋದು, ಡಾಂಬರೀಕರಣ ಮಾಡಬಾರ್ದು. ಈಗ ಒಂದು ಮಳೆ ಬಿತ್ತು ಅಂತಂದರೆ ಆ ಡಾಂಬರ್ ಸರಿ ಸೆಟ್ ಆಗಲ್ಲ. ಡಾಂಬರ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು 4-5 ಒಂದು ವಾರ ಆದರೂ ಬಿಸಿಲು ಬಿದ್ದು ಸರಿಯಾಗಿ ಆ ರೋಡ್ ಕಾದರೆ ಅದು ಸೆಟ್ ಆಗುತ್ತೆ. ಈ ರೀತಿಯಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಮಾಡಿಬಿಡಿ ಅಂತ ಹೇಳಿದೆ ನಾನು. ಹೀಗೆ ಮುಂದಿನ ದಿವಸದಲ್ಲಿ ಕೂಡ ಈಗೇನು ನಿಂತಂಥ ಕಾಮಗಾರಿಗಳೇನಿದ್ದಾವೋ ಮುಂದೆ ಮಳೆ ನಿಂತ ನಂತರಲ್ಲೇ ಅದರಿಂದ ಪ್ರಾರಂಭ ಮಾಡ್ತೀವಿ. ಮತ್ತು ನಗರದಲ್ಲಿ ಯಾವುದೇ ರೀತಿಯ ಸಾಂಕ್ರಾಮಿಕ ರೋಗಗಳು ಬರದೇ ಇರೋ ರೀತಿಯಲ್ಲಿ ಅದಕ್ಕೆ ಪೌಡ್ರು ಅದು ಏನೇನು ಸಿಂಪಡಣೆ ಮಾಡಬೇಕೆಲ್ಲ ಮಾಡ್ತಾರೆ. ಈಗ ಫಾಗ್ ಮಾಡ್ತಾರೆ. ಈಗ ಸೊಳ್ಳೆ ಬಗ್ಗೆ ಈಗ ಎಲ್ಲ ರೀತಿಯಿಂದ ನಗರಸಭೆ ಮುಂಜಾಗ್ರತೆ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗೇರಿ, ಉಪಾಧ್ಯಕ್ಷ ರಾಮಕಾಂತ್ ಭಟ್, ಸ್ಥಾಯಿ ಸಮಿತಿ ಅಧ್ಯಕ್ಷ ರಾಘು ಶೆಟ್ಟಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ್ರು, ಪ್ರಭಾರ ಪೌರಾಯುಕ್ತರಾದ ಶಿವರಾಜ್ ಇತರರಿದ್ದರು. Nudisiri news desk, Sirsi.